ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ವಿಡಿಯೋದಲ್ಲಿ ಒಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮೂರಿನ ನವರಾತ್ರಿ ಉತ್ಸವದ 6 ದೇವರ ಮೆರವಣಿಗೆ ದೇವರ ಉತ್ಸವದ ವಿಡಿಯೋ ಜೊತೆಗೆ ನೃತ್ಯ ಪ್ರದರ್ಶನ, ಹಾಗೆ ಅಲ್ಲಿ ಮಾಡುವಂತಹ ಶಾಸ್ತ್ರ ಸಂಪ್ರದಾಯಗಳು ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹಳ್ಳಿ ಕಡೆ ನವರಾತ್ರಿ ಅನ್ನೋದು ಎಷ್ಟು ಚೆನ್ನಾಗಿ ಆಚರಣೆ ಅನ್ನೋದು ಮಾಡ್ತಾರೆ ಅನ್ನೋದು ಸಹ ನಿಮಗೂ ಸಹ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ 6 ದೇವರುಗಳ ಮೆರವಣಿಗೆ ಉತ್ಸವ ಅನ್ನೋದು ನಿನ್ನೆ ನಡೆದಿತ್ತು. ನವರಾತ್ರಿ ಆಗಿದ್ಮೇಲೆ ನಡೆಯುತ್ತೆ ಈ ಉತ್ಸವ ಅನ್ನೋದು. ನೋಡಿ, ಮೊದಲ ಬರ್ತಾರ ಅಂತಹ ದೇವರು ಬಂದು ಈಶ್ವರ ದೇವರು ಆಗಿರ್ತಾರೆ. ಈ ಬಾರಿ ಅಂತೂ ತುಂಬ ವಿಜೃಂಭಣೆಯಿಂದ ನಮ್ಮೂರಿನ ಗುಜ್ಜನಹಳ್ಳಿ ಗ್ರಾಮದಲ್ಲಿ ದೇವರ ಮೆರವಣಿಗೆ ಉತ್ಸವ ಅನ್ನೋದು ತುಂಬ ಗ್ರ್ಯಾಂಡಾಗಿ ನಡೆಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ನಮಗೆ ಸಮಯ ಅನ್ನೋದು ಹೋದಂಗೆ ಗೊತ್ತಾಗಲಿಲ್ಲ. ಆ ಮೆರವಣಿಗೆ ಉತ್ಸವದಲ್ಲಿ ಪಾಲ್ಗೊಂಡಾಗಂತೂ ಆ ದೇವರನ್ನು ನೋಡೋಕ್ಕಂತೂ 2 ಕಣ್ಣಲ್ಲ 4 ಕಣ್ಣು ಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಮಾಡಿದರು. ಈಶ್ವರ ದೇವರ ಮೆರವಣಿಗೆ ಉತ್ಸವ ಇದಾಗಿರುತ್ತೆ. ನಂದಿ ವಾಹನದೊಂದಿಗೆ ಈಶ್ವರ ದೇವರ ಉತ್ಸವದ ಮೆರವಣಿಗೆ, ಗುಜ್ಜನಹಳ್ಳಿ ಗ್ರಾಮ, ಮುಳಬಾಗಿಲು ತಾಲೂಕು. ಹಾಗೆ ಈ ದೇವರು ಬಂದು ಇನ್ನೊಂದು ದೇವರು ಅಂದರೆ ವೇಣುಗೋಪಾಲ ಸ್ವಾಮಿ ದೇವರು ಆಗಿರುತ್ತೆ. ಇದು ಎರಡನೇ ದೇವರ ಉತ್ಸವ. ಹಾಗೆ ಗರುಡ ವಾಹನದೊಂದಿಗೆ ವೇಣುಗೋಪಾಲ ಸ್ವಾಮಿಯು ಮೆರವಣಿಗೆಯಲ್ಲಿ ತೆರಳುತ್ತಾ ಇರೋದನ್ನ ನೀವು ನೋಡ್ಬೋದು, ಕಣ್ ತುಂಬ್ಕೊಬೋದು. ತುಂಬ ವೈಭೋಗದಿಂದ ಪಲ್ಲಕ್ಕಿಯಲ್ಲಿ ಮೆರಿತಾ ಇರೋವಂತಹ ನಮ್ಮ ವೇಣುಗೋಪಾಲ ಸ್ವಾಮಿನೇ ಆಗಿರ್ತಾರೆ. ತುಂಬ ಚೆನ್ನಾಗಿ ಹಳ್ಳಿಯಲ್ಲಾದರೂ ಸಹ ಯಾವುದೇ ಸಿಟಿಗಿಂತ ಕಡಿಮೆ ಏನಿಲ್ಲ ಅನ್ನೋ ರೀತಿಯಲ್ಲಿ ಮೆರವಣಿಗೆ ಉತ್ಸವ ಅನ್ನೋದು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ನಡೆಸ್ಕೊಟ್ಟಿದ್ರು. ಹಾಗೆ ಇದು ಮೂರನೇ ದೇವರ ಉತ್ಸವ ಆಗಿರುತ್ತೆ, ಚೌಡೇಶ್ವರಿ ದೇವಿ ಉತ್ಸವ. ಮೂರನೇ ದೇವರ ಉತ್ಸವ ಇದು ಚೌಡೇಶ್ವರಿ ದೇವರ ಉತ್ಸವ ಆಗಿರುತ್ತೆ. ಸಿಂಹವಾಹನದೊಂದಿಗೆ ಕುಳಿತು, ಸಿಂಹವಾಹನದ ಪಲ್ಲಕ್ಕಿಯಲ್ಲಿ ಕುಳಿತು ಚೌಡೇಶ್ವರಿ ಅಮ್ಮ ತಾಯಿ ಮೆರವಣಿಗೆಯಲ್ಲಿ ಹೊರಟಿದ್ದಾರೆ. ಎಷ್ಟು ಸುಂದರವಾದ ಅಲಂಕಾರ, ನೋಡೋದಕ್ಕೆ ಗಮನಾರ್ಹವಾಗಿತ್ತು ತುಂಬಾ ಅಂತ ಹೇಳ್ಬೋದು. ಭಕ್ತಿ ಅನ್ನೋದು ಎಲ್ಲರಿಗೂ ಸಹ ಉಕ್ಕಿ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ಆ ತಾಯಿ ನಮ್ಮಮ್ಮನ ಕಣ್ತುಂಬ ನೀವು ಸಹ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಂಡು ಬೇಡಿದ ವರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಈ ರೀತಿಯಾಗಿ 7 ಕುದುರೆಗಳಿಂದ ಸಾಗಿದ ಪಲ್ಲಕ್ಕಿ ಉತ್ಸವದಲ್ಲಿ ಶ್ರೀರಾಮ ದೇವರ ಮೆರವಣಿಗೆ ಉತ್ಸವ 4ನೇ ಉತ್ಸವ ನಡೆದಿತ್ತು. ಇದೆಲ್ಲ ಒಂದೇ ದಿವಸ ನಡೆದಿತ್ತು. ನವರಾತ್ರಿಯ ನಂತರ ಈ ಮೆರವಣಿಗೆ ಉತ್ಸವ ಅನ್ನೋದು ಪ್ರತಿ ವರ್ಷ ಸಹ ನಡೆಯುತ್ತೆ. ಈ ಬಾರಿ ಅನ್ನೋದು ತುಂಬ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಊರಿನ ಮುಖಂಡರು ಹಾಗೆ ಊರಿನ ಜನರು ಅಷ್ಟೇ ಅಲ್ಲದೆ ವಿನಾಯಕರ ಗೆಳೆಯರ ಬಳಗ ಅಂತ ಮಕ್ಕಳೆಲ್ಲ ಸೇರಿ ಈ ರೀತಿಯಾಗಿ ವಿಜೃಂಭಣೆಯಿಂದ ವಿನಾಯಕರ ಗೆಳೆಯರ ಬಳಗ ಅವರ ವತಿಯಿಂದನೂ ಸಹ ಈ ಬಾರಿ ನವರಾತ್ರಿ ಉತ್ಸವ ಅನ್ನೋದು ನಡೆದಿತ್ತು. ತುಂಬ ಚೆನ್ನಾಗೇ ನಡೆದಿತ್ತು. ತುಂಬ ತುಂಬ ಖುಷಿನೇ ಆಯಿತು. ನಾವು ಹೋಗಿ ಅವರಿಂದಾಗಿ ವೀಕ್ಷಿಸಿ ದೇವ್ರನ್ನ ಕಣ್ತುಂಬ್ಕೊಂಡಂಗೆ ಆಯಿತು. ಹಾಗೆ ಈ ದೇವರ ಉತ್ಸವ ಬಂದು 5ನೇ ದೇವರ ಉತ್ಸವ ಇದಾಗಿರುತ್ತೆ, ಆಂಜನೇಯನ ದೇವರ ಉತ್ಸವ. ಇನ್ನು ನಮ್ಮ ರಾಮರು ಇದ್ದ ಮೇಲೆ ಆಂಜನೇಯ ಸ್ವಾಮಿ ಇರಲೇಬೇಕಲ್ವಾ? ಹಾಗಾಗಿ ಆಂಜನೇಯನ ದೇವರ ಉತ್ಸವ ಅಂತೂ ತುಂಬಾ ಕಣ್ತುಂಬಿ ಬರ್ತಾಯಿತ್ತು. ನಮ್ಮಪ್ಪ ಮುಳಬಾಗಿಲು ಸ್ವಾಮಿ ಆಂಜನೇಯ ಸ್ವಾಮಿನೇ ಇಲ್ಲಿ ಧರೆಗಿಳಿದು ಊರಲ್ಲಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಆನಂದದಿಂದ ಕಂಗೊಳಿಸ್ತಾ ಆನೆಯ ಅಂಬಾರಿ ಮೇಲೆ ಮೆರವಣಿಗೆ ಸಾಗುತ್ತಾ ಈ ರೀತಿಯಾಗಿ ವೈಭವ ಉತ್ಸವ ನಡೆದಿತ್ತು. ಹಾಗೆ ಇದು 6ನೇ ದೇವರ ಉತ್ಸವ, ಗಂಗಮ್ಮ ದೇವರ ಉತ್ಸವ ಆಗಿರುತ್ತೆ. ಈ ರೀತಿ ಎಲ್ಲ ದೇವರುಗಳ ಉತ್ಸವ ಮೆರವಣಿಗೆ ಹೊರಟಿತ್ತು. ಎಲ್ಲಿಗೆ ಹೊರಟಿತ್ತು ಅಂತ ಕೇಳೋದಾದರೆ, ಊರಿನ ಹೆಬ್ಬಾಗಿಲಿನ ಮುಗಿಸಿ ಅಲ್ಲಿ ಇಲ್ಲಿ ಇನ್ನೊಂದು ವಿಶೇಷ ಪದ್ಧತಿ ಇದೆ. ಪ್ರತಿ ಊರಿನಲ್ಲೂ ಈ ಪದ್ಧತಿ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಆರು ಮರ ಅಂತ ಮರದ ಹತ್ರ ಈ ಮೆರವಣಿಗೆ ದೇವರ ಉತ್ಸವ ಎಲ್ಲ ಸಾಗಿ ಪೂಜೆಯನ್ನು ಮಾಡ್ತಾರೆ. ನೋಡಿ, ಆರು ಮರ ಅಂತ ಹೇಳಿದ್ನಲ್ಲ, ಇದೇ ಆಗಿರುತ್ತೆ ಆ ಮರ. ಇಲ್ಲಿ ಎಲ್ಲ ಬಂದು ಉತ್ಸವಗಳೆಲ್ಲ ಬಂದು ನಿಂತು ಸಾಲಾಗಿ ಈ ಮರಕ್ಕೆ ಫಸ್ಟು ಪೂಜೆ ಮಾಡಿ ನಂತರ ಉತ್ಸವಗಳು ಸಾಗಿ ಊರಿನೊಳಗಡೆ ಬರುತ್ತೆ. ನೀವೇ ನೋಡಿ.
ಗೋವಿಂದ.
ಈ 6 ಮರಕ್ಕೆ ಪೂಜೆ ಸಲ್ಲಿಸಿದ ನಂತರ ಬಿಲ್ಲು ಬಾಣವನ್ನು ಸಹ ಬಿಡ್ತಾರೆ. ಜೊತೆಗೆ ನಮ್ಮ ಯಜಮಾನರು ಸಹ ಬಿಲ್ಲು ಬಾಣವನ್ನು ಬಿಡ್ತಾ ಇದ್ದಾರೆ, ನೋಡಿ ನೀವೇ.
ಏ ದಾರಿ ಬಿಡ್ರಿ, ಯಾರು ಬಿಟ್ಬಿಟ್ಟ ನೀವು? ಏ ಇರ ಇರ.
ಈ ಬಿಲ್ಲು ಬಾಣ ಬಿಟ್ಟ ನಂತರ ಈ ಮರದ ಎಲೆಯನ್ನು ಮನೆಗಳಿಗೆ ತಗೊಂಡೋಗಿ ಪೂಜೆಯ ನಂತರ ಈ ಎಲೆಗಳನ್ನು ಮನೆಗೆ ತಗೊಂಡೋಗಿ ದನ ಕರುಗಳ ಮೇಲೆ ಹಾಕೋದು, ಬೀರುನಲ್ಲಿಡೋದು ಇದೊಂದು ಪದ್ಧತಿ ಆಗಿರುತ್ತೆ. ಹಾಗೆ ಗಂಗಮ್ಮ ದೇವರಿಗೆ ಪೂಜೆ ಸಹ ಮಾಡಿದ್ದಾರೆ ನೋಡಿ.
ಗೋವಿಂದ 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 ಹರ ಹರ ಮಹಾದೇವ.
ಪೂಜೆಯ ನಂತರ ಮೆರವಣಿಗೆ ದೇವರನ್ನು ಆಯಾ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿಸೋದು ಒಂದು ಪದ್ಧತಿ ಆಗಿರುತ್ತೆ. ಪ್ರತಿ ವರ್ಷವೂ ಸಹ ಈ ರೀತಿಯಾಗಿ ನಡೆಯುತ್ತೆ. ಇದು ಒಂದು ಖುಷಿನೇ ಅಂತ ಹೇಳ್ಬೋದು. ನಮ್ಮೂರಿಗೆ ನಾವು ಹೋಗಿ ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಅನ್ನೋದು ಮಾಡೋದು ತುಂಬಾ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಹಾಗೆ ಇದು ನಂತರ ಡ್ಯಾನ್ಸ್ ಕಾರ್ಯಕ್ರಮ ಸಹ ಇದೆ, ನೋಡಿ. ಆ ದೇವರು ಎಲ್ಲರಿಗೂ ಆರೋಗ್ಯ, ಆಯುಸ್ಸು ಹಾಗೆ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ ದೇವರಲ್ಲಿ.
ನೋಡಿದ್ರಲ್ಲ ಊರಿನ ಮೆರವಣಿಗೆ, ದೇವರ ಮೆರವಣಿಗೆ. ಊರಿನ ಜನರು ಹಾಗೆ ಊರಿನ ಮುಖಂಡರು ಮತ್ತು ವಿನಾಯಕರ ಗೆಳೆಯರ ಬಳಗ ಸೇರಿಸಿ ಎಷ್ಟು ಅದ್ಧೂರಿಯಾಗಿ ಮೆರವಣಿಗೆ ಉತ್ಸವ ಅನ್ನೋದು ನಡೆಯಿತು. ಊರಿನ ಜನರೆಲ್ಲ ಆಗಮಿಸಿ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಟ್ರು. ತುಂಬ ಧನ್ಯವಾದಗಳು ಅವರಿಗೆ. ಈ ವಿಡಿಯೋ ನಿಮಗೆಲ್ರಿಗೂ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.